ಹೇಳಿದ ಕ್ರೀಮ್ಸ್ ಎಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ, ಆದರೂ ರಿಸಲ್ಟ್ ಬರ್ತಾ ಇಲ್ಲ. ಹೇಳಿದ ಫೇಸ್ ಪ್ಯಾಕ್ಗಳನ್ನೆಲ್ಲ, ಮನೆ ಮದ್ದುಗಳನ್ನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ, ಆದರೂ ರಿಸಲ್ಟ್ ಬರ್ತಾ ಇಲ್ಲ. ಈ ಥರದ ಪ್ರಾಬ್ಲಮ್ ನಿಮಗಿದ್ರೆ ಇವತ್ತಿನ ವಿಡಿಯೋನ ಒಂದ್ಸಲ ನೋಡಿ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಹೊರಗಡೆಯಿಂದ ನಮ್ಮ ಸ್ಕಿನ್ಗೆ ಎಷ್ಟು ಊಟ ಕೊಡ್ತೀವೋ ಅಷ್ಟೇ ಊಟ ಒಳಗಡೆಯಿಂದನೂ ಬೇಕು ಅಂತ. ನಮ್ಮ ದೇಹಕ್ಕೆ ತುಂಬಾ ಅಂದ್ರೆ ನಮ್ಮ ದೇಹ ತುಂಬಾ ಇಂಟೆಲಿಜೆಂಟ್. ತನಗೇನ್ ಬೇಕು ಅನ್ನೋದನ್ನ ತಾನು ತನಗ್ ತಾನೇ ಪ್ರೊಡ್ಯೂಸ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇರುತ್ತೆ. ಆದ್ರೆ ಅದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ಒದಗಿಸಿ ಕೊಡ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ನಾವು ಅದನ್ನೇ ಒದಗಿಸ್ತಾ ಇದ್ದಾಗ ಅದು ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ದೇಹ ಕೈ ಕಟ್ಟಿ ಸುಮ್ಮನೆ ಕೂತ್ಕೊಳ್ಳುತ್ತೆ. ಸೊ ಅವಾಗ ನಮಗೆ ಹತ್ತು ಹಲವಾರು ಸಮಸ್ಯೆಗಳು ಶುರುವಾಗುತ್ತೆ. ಸೊ ಆ ಥರದ ಡಿಫಿಷಿಯನ್ಸಿಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ that ನಿಮ್ಮ ಹೇರ್ ಆಗಿರ್ಬೋದು, ನಿಮ್ಮ ಸ್ಕಿನ್ ಆಗಿರ್ಬೋದು, ಅಥವಾ ನಿಮಗೆ ಯಾವುದೇ ಥರದ ಪ್ರಾಬ್ಲಮ್ಸ್ ಆಗಿರ್ಬೋದು, ಅದರಿಂದ ಸಾಲ್ವ್ ಆಗಲಿ ಅನ್ನೋದಕ್ಕೆ ಇವತ್ತಿನ ವಿಡಿಯೋ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆರಾಮಾಗಿರಿ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ Simple Agond Tipಗೆ ಸ್ವಾಗತ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ಹಾಗೆ ಬ್ಯಾಲೆನ್ಸ್ಡ್ ಡಯಟ್ನ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದ್ರೆ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಯಾವುದೇ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ನಮ್ಮ ದೇಹದಲ್ಲಿ ಕಾಣಿಸಿದ್ರೆ ಅದು ಸ್ಟ್ರೈಟ್ ಆಗಿ ನಮ್ಮ ಹೇರ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ವೆಯ್ಟ್ಗೆ ಅಥವಾ ಆರೋಗ್ಯದಲ್ಲಿ ಏರುಪೇರಾಗೋದಕ್ಕೆ ಕಾರಣ ಆಗುತ್ತೆ. ಸೊ ಈ ಥರದ ಡಿಫಿಷಿಯನ್ಸಿಗಳ ಬಗ್ಗೆ ತಿಳ್ಕೊಳ್ಳೋಣ. ಹೇರ್ ಬಗ್ಗೆ, ನಮ್ಮ ವೆಯ್ಟ್ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ಬಿಟ್ಟು ನಾನಿವತ್ತು ಮುಖ್ಯವಾಗಿ ಸ್ಕಿನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಈ ಥರದ್ದು ಯಾವುದೇ ಡಿಫಿಷಿಯನ್ಸಿ ಶುರುವಾದ್ರೂ ನಮ್ಮ ಸ್ಕಿನ್ನಲ್ಲಿ ಆಗುವಂಥ ಸಮಸ್ಯೆಗಳನ್ನ ನಾನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಏನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪಟ್ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಮೊದಲನೇ ಸಮಸ್ಯೆ ಮೆಲಸ್ಮಾ, ಬಂಗು ಅಥವಾ ಹೈಪರ್ ಪಿಗ್ಮೆಂಟೇಷನ್ ಆಗಿರ್ಬೋದು. ಸೊ ಈ ಸಮಸ್ಯೆ ಏನಕ್ಕೆ ನಮಗೆ ಜಾಸ್ತಿ ಕಾಣಿಸುತ್ತೆ ಅಂದ್ರೆ, ನಾವು ಅಂದ್ರೆ ಸನ್ಲೈಟ್ ಅಲ್ಲಿ, ಅಂದ್ರೆ ಸೂರ್ಯನ ಕಿರಣದಲ್ಲಿ ಯಾವುದೇ ತರದ ಪ್ರೊಟೆಕ್ಷನ್ ಇಲ್ಲದೆ ನಾವು ಓಡಾಡೋದ್ರಿಂದ ಇದು ಬರುತ್ತೆ ಅಂತ ಹೇಳಿದೆ. ಏಜ್ ಫ್ಯಾಕ್ಟರ್ ಇಂದ ಆಗಿರ್ಬೋದು ಅಥವಾ ಈ ತರದ ಡಿಫಿಷಿಯನ್ಸಿಯಿಂದಾನೂ ಬರುತ್ತೆ. ಕೆಲವೊಂದೊಂದು ಸಲ ನಾವು ಎಷ್ಟೇ ಏನೇ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡಿದ್ರು ನಮ್ಮ ಮೆಲಸ್ಮಾ ಹೋಗ್ತಾ ಇಲ್ಲ, ನಮ್ಮ ಹೈಪರ್ ಪಿಗ್ಮೆಂಟೇಷನ್ ಹೋಗ್ತಾ ಇಲ್ಲ ಅಂತ ಅಂದ್ರೆ ನಿಮಗೆ ಖಂಡಿತವಾಗ್ಲೂ ವಿಟಮಿನ್ B12 deficiency ಇರುತ್ತೆ. ಸೊ ಒಮ್ಮೆ ನೀವು ವಿಟಮಿನ್ B12 deficiency check ಮಾಡಿಸ್ಕೊಳ್ಳಿ. ಅದ್ರ ಜೊತೆ ವಿಟಮಿನ್ ಸಿ ಡಿಫಿಷಿಯನ್ಸಿ ಕೂಡ ನಿಮ್ಮ ದೇಹದಲ್ಲಿ ಇರೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ನಿಮ್ಮ ಮೆಲಸ್ಮಾ ಆಗಿರ್ಬೋದು, ಹೈಪರ್ ಪಿಗ್ಮೆಂಟೇಷನ್ ಆಗಿರ್ಬೋದು, ನೀವು ಏನೇ ಮಾಡಿದ್ರು ಈ ಸಮಸ್ಯೆ ಬಗೆಹರಿತಾ ಇರೋದಿಲ್ಲ. ಇನ್ನು ಎರಡನೇ ಸಮಸ್ಯೆ ಬಂದು ಆಕ್ನೆ ಜಾಸ್ತಿ ಆಗಿರುತ್ತೆ. ಸಡನ್ ಆಗಿ ನನ್ನ ಮುಖದಲ್ಲಿ ಆಕ್ನೆ ಜಾಸ್ತಿ ಆಗ್ತಾ ಇದೆ, ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಆಯಿಲಿ ಸ್ಕಿನ್ ಆಗ್ತಾ ಇದೆ ಅಂತ ನಿಮಗೆ ಅನ್ಸೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ದೇಹದಲ್ಲಿ ಜಿಂಕ್ ಡಿಫಿಷಿಯನ್ಸಿ ಕಾಣಿಸ್ಕೊಂಡಿದೆ ಅಂತ ಅರ್ಥ. ವಿಟಮಿನ್ ಎ ಮತ್ತೆ ವಿಟಮಿನ್ ಇ ಡಿಫಿಷಿಯನ್ಸಿ ಕೂಡ ಇರೋ ಚಾನ್ಸಸ್ ಇರತ್ತೆ. ಇದರಲ್ಲೂ ಕೂಡ ವಿಟಮಿನ್ B12 ಮುಖ್ಯವಾಗಿ ಪಾತ್ರ ವಹಿಸುತ್ತೆ. ಸೊ ವಿಟಮಿನ್ B12 deficiency ನಮ್ಮ ದೇಹದಲ್ಲಿ ಇತ್ತು ಅಂದ್ರೆ ನಮ್ಮ ಸ್ಕಿನ್ ಅಲ್ಲಿ ಎಲ್ಲಾ ತರದ ಸಮಸ್ಯೆಗಳಿಗೂ ವಿಟಮಿನ್ B12 deficiency ಕಾರಣ ಆಗುತ್ತೆ. ಸೊ ನಿಮ್ಗೆ ಯಾರಿಗೆ ಸ್ಕಿನ್ನಲ್ಲಿ ತುಂಬಾ ಪ್ರಾಬ್ಲಮ್ಸ್ ಇದೆ, ತುಂಬಾ ಎಷ್ಟೇ ಏನೇ ಮಾಡಿದ್ರು ಸರಿ ಹೋಗ್ತಾ ಇಲ್ಲ ಅಂದ್ರೆ ವಿಟಮಿನ್ B12ನ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ, ಆಯ್ತಾ? ಸೊ ಆಕ್ನೆ ಜಾಸ್ತಿ ಇದ್ರೆ vitamin A, vitamin E, zinc deficiency ನಿಮ್ಮ ದೇಹದಲ್ಲಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಜೊತೆಲಿ ಆಯಿಲ್ ಪ್ರೊಡಕ್ಷನ್ ಸಡನ್ ಆಗಿ ನನ್ನ ಸ್ಕಿನ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೂ ಕೂಡ ಜಿಂಕ್ ಡಿಫಿಷಿಯನ್ಸಿ ನಿಮ್ಮ ದೇಹದಲ್ಲಿ ಕಾಣಿಸ್ಕೊಂಡಿದೆ ಅಂತ ಅರ್ಥ. ನಮ್ಮ ಮುಂದಿನ ಸಮಸ್ಯೆ ಡ್ರೈ ಸ್ಕಿನ್ ಅಥವಾ ರಿಂಕಲ್ಸ್ ಪ್ರಾಬ್ಲಮ್. ಇದು ಯಾಕೆ ಬರುತ್ತೆ ಅಂತ ಅಂದ್ರೆ ಒಂದು ಏಜ್ ಫ್ಯಾಕ್ಟರ್ ಆಗಿರ್ಬೋದು, ಅಥವಾ ಸರಿಯಾದ ಥರದಲ್ಲಿ ನಾವು ಮಾಯಿಶ್ಚರೈಸರ್ನ ಅಪ್ಲೈ ಮಾಡದೇ ಇರೋದಾಗಿರ್ಬೋದು, ಅಥವಾ ನಾವು ಡಿಹೈಡ್ರೇಟ್ ಆಗಿರ್ತೀವಿ ಆ ಕಾರಣದಿಂದ ಆಗಿರ್ಬೋದು ಈ ಸಮಸ್ಯೆಗಳು ಬರ್ಬೋದು. ಸೊ ಇದೆಲ್ಲಾನು ನಾನು ಸರಿಗೆ ಮಾಡ್ತಾ ಇದ್ದೀನಿ, ನನ್ಗೆ ಅಷ್ಟೊಂದು ವಯಸ್ಸಾಗಿಲ್ಲ ಅಂತ ಅನ್ನೋದಾದ್ರೆ ನಿಮ್ಮ ದೇಹದಲ್ಲಿ ವಿಟಮಿನ್ ಡಿ, ವಿಟಮಿನ್ ಇ ಮತ್ತು ವಿಟಮಿನ್ ಸಿ ಡಿಫಿಷಿಯನ್ಸಿ ಅದು ಒಂದು ಕಾರಣ ಆಗಿರ್ಬೋದು. ಸೊ ವಿಟಮಿನ್ B12 ಕೂಡ ನಿಮ್ಮ ರಿಂಕಲ್ಸ್ಗೆ, ನಿಮ್ಮ ಡ್ರೈ ಸ್ಕಿನ್ಗೆ ವಿಟಮಿನ್ B12 deficiency ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಸೊ ನನ್ನ ಸ್ಕಿನ್ ತುಂಬಾನೇ ಚೆನ್ನಾಗಿತ್ತು, ಏನು ಅಪ್ಲೈ ಮಾಡಿದ್ರು ನನಗೆ ಅಷ್ಟೊಂದು ಸೆನ್ಸಿಟಿವಿಟಿ ಇರಲಿಲ್ಲ. ಬಟ್ ಇತ್ತೀಚೆಗೆ ನನ್ನ ಸ್ಕಿನ್ನಲ್ಲಿ ಸೆನ್ಸಿಟಿವಿಟಿ ಜಾಸ್ತಿ ಆಗಿದೆ ಅನ್ನೋದಾದರೆ ಎಗೇನ್ B12 deficiency ನಿಮ್ಮ ದೇಹದಲ್ಲಿ ಇರೋ ಕಾರಣದಿಂದ ಆ ಥರ ಆಗ್ತಾ ಇರ್ಬೋದು. ಇನ್ನು ಕಣ್ಣಿನ ಸುತ್ತ ಕಪ್ಪಾಗಿದೆ, ನನಗೆ ಡಾರ್ಕ್ ಸರ್ಕಲ್ಸ್ ತುಂಬ ಇದೆ, ಅದು ಕೂಡ ಏನು ಅಪ್ಲೈ ಮಾಡಿದ್ರು ಹೋಗ್ತಾ ಇಲ್ಲ ಅನ್ನೋದಾದರೆ ನಿಮ್ಮ ದೇಹದಲ್ಲಿ ವಿಟಮಿನ್ ಕೆ ಡಿಫಿಷಿಯನ್ಸಿ ಇರ್ಬೋದು. ಸೊ ಇದು ವಿಟಮಿನ್ ಕೆ ಡಿಫಿಷಿಯನ್ಸಿ ಆದಾಗ ನಿಮಗೆ ಯಾವುದೇ ಥರದ ಗಾಯಗಳಾದರೂ, ಏನೋ ಎಲ್ಲೋ ತಾಕಿಸ್ಕೊಂಡು ಏನೋ ಸಣ್ಣದಾಗಿ ತರ್ಚಿರೋ ಗಾಯ ಆಗಿರ್ಬೋದು, ಏನೋ ಊದ್ಕೊಂಡಾಗೆ ಸ್ವೆಲ್ಲಿಂಗ್ ಬಂದಿರ್ಬೋದು, ಇದೇನೇ ಬಂದ್ರೂ ವಿಟಮಿನ್ ಕೆ ಡಿಫಿಷಿಯನ್ಸಿ ನಿಮ್ಮ ದೇಹದಲ್ಲಿದ್ದಾಗ ನಿಮಗೆ ಗಾಯಗಳು ಮಾಯೋದಕ್ಕೆ ಟೈಮ್ ತಗೊಳುತ್ತೆ, ಹೀಲಿಂಗ್ ಪ್ರೋಸೆಸ್ ನಿಧಾನ ಆಗಿರುತ್ತೆ. ಜೊತೆಲಿ ನಿಮ್ಮ ದೇಹದಲ್ಲಿ ಐರನ್ ಡಿಫಿಷಿಯನ್ಸಿ ಇದ್ರೂ ಕೂಡ ನಿಮಗೆ ಡಾರ್ಕ್ ಸರ್ಕಲ್ಸ್ ಬಂದಿರುತ್ತೆ. ಜೊತೆಲಿ ನಾರ್ಮಲ್ ಆಗಿ ಫಿಸಿಕಲ್ ರೀಸನ್ಸ್ ಅಂತ ಅಂದ್ರೆ ಸರಿಯಾಗಿ ನಿದ್ದೆ ಮಾಡದೇ ಇರೋದಾಗಿರ್ಬೋದು, ನಮ್ಮ ಕಣ್ಣು ಸ್ಟ್ರೈನ್ ಆಗ್ತಾ ಇರೋದಾಗಿರ್ಬೋದು, ಅಥವಾ ಮೊಬೈಲ್ ಯೂಸೇಜ್ ಜಾಸ್ತಿ ಆಗಿರ್ಬೋದು, ಈ ಥರದ ಕಾರಣಗಳಿಂದಾನೂ ನಮಗೆ ಡಾರ್ಕ್ ಸರ್ಕಲ್ಸ್ ಬರುತ್ತೆ. ಇದು ಯಾವುದೂ ಕಾರಣ ಇಲ್ಲದೆ ನೀವು ಎಲ್ಲ ಥರದ್ದು ಮಾಡಿ ಕೂಡ ನಿಮಗೆ ಡಾರ್ಕ್ ಸರ್ಕಲ್ಸ್ ಇದೆ ಅಂದರೆ ವಿಟಮಿನ್ ಕೆ ಡಿಫಿಷಿಯನ್ಸಿ ಇದೆ ಅಂತ ಅರ್ಥ. ಸೊ ಇಲ್ಲಿ ನಾನು ಎಷ್ಟೇ ಸಮಸ್ಯೆ ಇಲ್ಲ ಅಷ್ಟೇ ಸಮಸ್ಯೆಯಲ್ಲೂ ವಿಟಮಿನ್ B12 deficiency ಇದ್ರೆ ನಿಮಗೆ ಸ್ಕಿನ್ ಮೇಲೆ ತುಂಬಾನೇ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಾಯ್ತು. ಸೊ ವಿಟಮಿನ್ B12ನ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಮೊದಲು ಮೆಲಸ್ಮಾ ಇದ್ದವರು ದಯವಿಟ್ಟು ಹೋಗಿ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ವಿಟಮಿನ್ B12 ಡಿಫಿಷಿಯನ್ಸಿಯಿಂದ ಬರೀ ಸ್ಕಿನ್ ಮೇಲೆ ಅಂತಲ್ಲ, ನಮ್ಮ ಹೇರ್ಸ್ ಮೇಲೂ ತುಂಬಾ ಥರದ ಪ್ರಾಬ್ಲಮ್ಗಳಾಗುತ್ತೆ. ಸೊ ಒಂದ್ಸಲ ವಿಟಮಿನ್ B12ನ ಚೆಕ್ ಮಾಡಿಸ್ಕೊಂಡು ಒಂದು ಒಳ್ಳೆ ಡಾಕ್ಟರ್ ಹತ್ರ ಹೋಗಿ ಒಂದು ಒಳ್ಳೆ ಸಪ್ಲಿಮೆಂಟ್ನ ತಗೊಳ್ಳಿ. ಸೊ ಅದರಿಂದ ಈ ಡಿಫಿಷಿಯನ್ಸಿ ಕಡಿಮೆ ಆಗುತ್ತೆ. ಇದೆಲ್ಲದ್ರ ಜೊತೆ ಒಂದು ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಇದೆಲ್ಲ ಥರದ ಡಿಫಿಷಿಯನ್ಸಿಗಳಿಂದ ನೀವು ಆಚೆ ಬಂದು ನೀವು ಒಳ್ಳೆ ಹೇರ್ಸ್ ಆಗಿರ್ಬೋದು, ಒಳ್ಳೆ ಸ್ಕಿನ್ ಆಗಿರ್ಬೋದು ಮೇಂಟೈನ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋಗೆ ಇಷ್ಟೇ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿ ತನಕ no matter what, love your skin, love yourself, keep smiling. Thank you so much for watching. Thank you. ನಮಸ್ಕಾರ.